ಮೆಟ್ರೋ ದರ ಐದು ಪರ್ಸೆಂಟಷ್ಟು ಏರಿಕೆ ಮಾಡಿದ್ದಾರೆ ಅಂಥೇಳಿ ಬಿ ಜೆ ಪಿಯವರು ಅವರು ಮಾಡಿರ್ತಕ್ಕಂಥ ತಪ್ಪನ್ನು ಕಾಂಗ್ರೆಸ್ ಮೇಲೆ ಹೊರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದರಲ್ಲಿ ಪಿ ಸಿ ಮೋಹನ್ ಅವರು, ತೇಜಸ್ವಿ ಸೂರ್ಯ ಅವರು, ಅಶೋಕ್ ಅವರು, ಇನ್ನೂ ಅನೇಕ ಮುಖಂಡರು. ಈಗ ಮೆಟ್ರೋ ಮೆಟ್ರೋ ದರ ಏರಿಸೋದಕ್ಕೆ ಒಂದು ಸಮಿತಿ ಇರುತ್ತೆ. ಅದನ್ನು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಸೆಕ್ರೆಟ್ರಿ ಇರ್ತಾರಲ್ಲ, ಅವರು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಮೆಟ್ರೋಗಳಿಗೆ ಚೇರ್ಮನ್, ಕೇಂದ್ರದಲ್ಲಿರ್ತಕ್ಕಂಥ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟ್ರಿ ಅವರು ಚೇರ್ಮನ್ ಆಗಿರ್ತಾರೆ. ಅವರು ಒಬ್ಬರನ್ನ ಒಂದೊಂದು ಮೆಟ್ರೋಗೊಬ್ಬರನ್ನ ರಿಟೈರ್ಡ್ ಜಡ್ಜ್ನ ನೇಮಕ ಮಾಡ್ತಾರೆ. ನಮ್ಮಲ್ಲಿ ತಮಿಳ್ನಾಡಲ್ಲೂ ಇದ್ದಂಥ ಒಬ್ಬರು ಒಬ್ಬರು ರಿಟೈರ್ಡ್ ಜಡ್ಜು ಅವ್ರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಇನ್ನೊಬ್ಬರು ಕೇಂದ್ರದಿಂದ ಸದಸ್ಯರಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ರಾಜ್ಯದಿಂದ ಒಬ್ಬರು ರೆಪ್ರೆಸೆಂಟೇಟಿವ್ ಇರ್ತಾರೆ, ರಮಣಾರೆಡ್ಡಿ ಅಂತ. ಹಿಂದೆ ಅವರು I A S ಅಧಿಕಾರಿ ಆಗಿದ್ದರು, ನಿವೃತ್ತರಾಗಿದ್ದರು. ಅವರು ನಮ್ಮ ರಾಜ್ಯ ಸರ್ಕಾರದ ಪ್ರತಿನಿಧಿ ಆಗಿದ್ದಾರೆ. ಈ ಮೂರು ಜನ, ಇಬ್ಬರು ಸದಸ್ಯರು, ಒಬ್ಬರು ಅಧ್ಯಕ್ಷರು, ರಿಟೈರ್ಡ್ ಜಡ್ಜು, ಅವರು ತೀರ್ಮಾನ ತಗೊಂಡು ಐದು ಪರ್ಸೆಂಟು ಜಾಸ್ತಿ ಮಾಡಬೇಕು ಅಂತೇಳಿ ಅವರು ಮೆಟ್ರೋ ಖರ್ಚು ವೆಚ್ಚಗಳನ್ನೆಲ್ಲ ತಗೊಂಡು ಆಮೇಲೆ ಸಾರ್ವಜನಿಕರ ಅಭಿಪ್ರಾಯ ಕೇಳಿ ಐದು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂತ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ದೇಶದಲ್ಲಿರ್ತಕ್ಕಂಥ ಎಲ್ಲ ಮೆಟ್ರೋಗಳಿಗೂ ಅಧ್ಯಕ್ಷರು urban development secretary. Urban development secretary ಯಾರ ಕಂಟ್ರೋಲಲ್ಲಿರೋದು? ಕೇಂದ್ರ ಸರ್ಕಾರದ ರೈಲ್ವೆ ಮಂತ್ರಿಗಳ ಅಥವಾ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಕಂಟ್ರೋಲಲ್ಲಿ ಇರ್ತಾರೆ. ಆದ್ದರಿಂದ ಅವರು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಒಪ್ಪಿಗೆ ಮೇರೆಗೆ. ಇದನ್ನು ಬಿ ಜೆ ಪಿಯವರು ಅನಾವಶ್ಯಕವಾಗಿ ನಮ್ಮ ಕಾಂಗ್ರೆಸ್ನವ್ರ ಮೇಲೆ ಹಾಕುವಂಥ ಕೆಲಸವನ್ನು ಯಾವಾಗಲೂ ತಪ್ಪು ದಾರಿ ಮಾಡ್ತಾ ಎಳೀತಾರಲ್ಲ, ಅದೇ ರೀತಿ ಈ ಬಾರಿ ಕೂಡ ತಪ್ಪು ದಾರಿಗೆ ಎಳೆದಿದ್ದಾರೆ ಅಷ್ಟೇ. ಇದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ಏನು ಐದು ಪರ್ಸೆಂಟ್ ಹೆಚ್ಚುವರಿಯಾಗಿ ಮಾಡಿದ್ದಾರೆ, ಅದನ್ನು ಕೇಂದ್ರ ಸರ್ಕಾರ ರಿಜೆಕ್ಟ್ ಮಾಡ್ಬೋದಿತ್ತಲ್ಲ, ಅವ್ರದ್ದೇ ಸರ್ಕಾರ. ಜನರನ್ನು ಮಿಸ್ಗೈಡ್ ಮಾಡೋದು, ತಪ್ಪು ದಾರಿಗೆ ಎಳೆಯೋದು ಬಿ ಜೆ ಪಿಯವರ ಚಾಳಿ.